ನಮಸ್ಕಾರ. hubballi ಪಟ್ಟಣದಲ್ಲಿ ನಡೆದಿರ್ತಕ್ಕಂಥ ನೇಹಾ ಹಿರೇಮಠದವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಖಂಡಿಸ್ತೇವೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತಂದೇಳಿ ತಿಳಿಪಡಿಸುತ್ತಾ, ಆ ದುಷ್ಟನಾಗಿರ್ತಕ್ಕಂಥ ಆ ಮಹಾಪಾಪಿಗೆ ಘೋರವಾಗಿರ್ತಕ್ಕಂಥ ಗಲ್ಲು ಶಿಕ್ಷೆ ಇಲ್ಲ ಶೂಟೌಟ್ ಆದರೂ ಕೂಡ ಮಾಡಬೇಕು. ಯಾಕಂತಂದರೆ ದೇಶಾದ್ಯಂತ ಎಲ್ಲ ಹೆಣ್ಮಕ್ಳು ಅಷ್ಟೇ, ಎಲ್ಲ ಮನೆಯ ಎಲ್ಲ ಜಾತಿ ಎಲ್ಲ ಧರ್ಮದ ಅಕ್ಕ ತಂಗಿಯರು, ಅದು ನಮ್ಮ ಎಲ್ಲ ನಮ್ಮ ಜಾತಿ ಧರ್ಮದ ಜನಾಂಗದ ತಾಯಂದಿರು ಹೆಣ್ಮಕ್ಳು ಅಷ್ಟೇ, ಸಹೋದರಿಯರು. ಅವರಿಗೆ ಒಬ್ಬರಿಗೆ ಅನ್ಯಾಯ ಆಗಿದೆ ಅಂದರೆ ಅದು ಎಲ್ಲರಿಗೂ ಆದಂಗೆ. ನಮ್ಮ ಭಾರತದ ಮಾತೆಯನ್ನೇ ಕೊಂದ ಹಾಗೆ. ಹಾಗಾಗಿ ಈ ಅನ್ಯಾಯವನ್ನು ಜರೂರಾಗಿ ಖಂಡಿಸಬೇಕು. ಯಾಕಂದರೆ ಸರ್ಕಾರದವರು ಕಠಿಣ ಕ್ರಮಗಳನ್ನು ಕೈಗೊಳ್ಳಬೇಕು. ಈಗಾಗಲೇ ಎಲೆಕ್ಷನ್ ಶುರುವಾಗಿದೆ. ನೀವೇನಾದರೂ ಕಠಿಣ ಕ್ರಮಗಳನ್ನು ಕೈಗೊಳ್ಳದೇ ಇದ್ದರೆ ದೇಶಾದ್ಯಂತ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸ್ಟ್ರೈಕನ್ನು ಮಾಡ್ತಾರೆ. ಎಲ್ಲ ನಾಡಿನಾದ್ಯಂತ ಇರುವಂಥ ಮಹಾಸ್ವಾಮಿಗಳವರು, ಎಲ್ಲ ಮಠಾಧೀಶರು ಹಾಗೂ ಎಲ್ಲ ಪರಿಷತ್ತಿನವರು, ಎಲ್ಲ ಹಿಂದೂ ಪರಿಷತ್ತಿನವರು, ಹಿಂದೂ ಬಜರಂಗ ದಳದವರು ಹಾಗೂ ಎಲ್ಲ ಜಾತಿ ಜನಾಂಗದ ಎಲ್ಲ ಧರ್ಮದ ಎಲ್ಲ ವರ್ಗದ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಟವನ್ನು ದೇಶಾದ್ಯಂತ ಮಾಡಬೇಕಾಗ್ತದೆ. ಗೃಹ ಸಚಿವರು ಹೇಳಿಕೆ ಮಾಡಿದ್ದು ಅಂತಂದರೆ ಅದು ಒಬ್ಬರು ಅವರು ವೈಯಕ್ತಿಕವಾಗಿ ಹೇಳಿದ್ದಾರೆ ಅವರು. ಆದರೆ ನಾವು ಹೇಳ್ತಕ್ಕಂಥದ್ದು ಅದು ಅವ್ರ ಪರ್ಸ್ನಲ್ ಏನೇ ಇರಲಿ, ಆದರೆ ಹೀನಾಯವಾಗಿ ಆಡ ಹಗಲಲ್ಲೇ ಅವ್ರ ಮನೆಯೊಳಗೆ ಏನು ದುನಿಯಾ ಏನು ಬೇಕಾದ್ ಮಾಡಲಿ, ನಮಗದು ಅದು ಪ್ರಶ್ನೆ ಇಲ್ಲ. ಆದರೆ ಹಾಡಹಗಲಲ್ಲೇ ಅವ್ರನ್ನ ಕೊಂದಿದ್ದು ನಾವು ಇದನ್ನು ವಿರೋಧಿಸ್ತಾ ಇದ್ದೇವೆ. ಆದರೆ ಅವರು ನೋಡಿ ಹೇಳಿಕೆ ಕೊಡಬೇಕಾಗಿತ್ತು. ಅವ್ರದ್ದು ಒಳಗಿಂದ ಏನಾಯ್ತೋ ಪರ್ಸ್ನಲ್ ಗೊತ್ತಿಲ್ಲ ನಮಗೆ. ಆದರೆ ಹೇಳುವಂಥ ವಿಚಾರ ಏನು ಅಂತಂದ್ರೆ, ಅವ್ರ ಮನ್ಯಾಗೂ ಅಕ್ಕ ತಂಗಿಯರು ಇರ್ತಾರೆ, ಇನ್ನೊಬ್ರ ಮನ್ಯಾಗೂ ಇರ್ತಾರೆ. ಯಾರೋ ಒಲ್ಲೆ ಅಂದ ತಕ್ಷಣ ಅವ್ರನ್ನ ಹೀನಾಯವಾಗಿ ಹೋಗಿ ಕೊಲ್ಲೋದಂದ್ರೆ ಯಾವ ಲೆಕ್ಕ, ಯಾವ ಲೆಕ್ಕ ಅಂತ. ಈಗ ಹಿಂಗಾತಂದ್ರೆ ದೇಶದಲ್ಲಿ ಇರ್ತಕ್ಕಂಥ ನಾಡಿನಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳನ್ನು ನಾವು ಶಾಲೆಗೆ ಕಾಲೇಜುಗಳಿಗೆ ಕಳಿಸ್ಬೇಕು, ಕಳಿಸ್ಬಾರ್ದು? ಆ ಹೆಣ್ಮಕ್ಳು ಎಲ್ಲದರೊಳಗೂ ಮುಂದೆ ಮುಂದೆ ಅಂತ ನಾವು ಹೇಳ್ತಾ ಇದ್ದೀವಿ. ಭಾರತದ ನಾರಿ ಅಂತಂದೇಳಿ ಒಂದು ಸ್ಥಾನವನ್ನು ಕೊಟ್ಟಿದ್ದೀವಿ. ಈಗ ಎಲ್ಲದರಲ್ಲಿ ಸಮಪಾಲು ಸಮಬಾಳು ಅಂತಂದೇಳಿ ನಾವು ಕರಿತಾ ಇದ್ದೀವಿ.
ಈಗ ನಿಮ್ಮ ನಿಮ್ಮ ಉದ್ದೇಶ ಏನು ಸರ್? ಈಗ ಮುಂದಿನ ಉದ್ದೇಶ ಏನು?
ಮುಂದಿನ ಉದ್ದೇಶ ಏನಂದ್ರೆ ಅವನಿಗೆ ಶಿಕ್ಷೆ ಆಗಬೇಕು, ಗಲ್ಲು ಶಿಕ್ಷೆ ಆಗಬೇಕು, ಇಲ್ಲ ಸೂಟೌಟ್ ಮಾಡಬೇಕು. ಅಂದಾಗ ಮಾತ್ರ ಮುಂದೆ ಆಗ್ತಕ್ಕಂಥ ಅನವುಗಳನ್ನು ಅನಾಹುತಗಳನ್ನು ತಡೆಯಲಿಕ್ಕೆ ಸಾಧ್ಯವಾಗ್ತದೆ. ನೋಡಿ, ನಿನ್ನೆ ಒಂದೇ ದಿನನ ಎಂಟತ್ತು ಕೊಲೆಗಳ ನಾಲ್ಕೈದು ಕೊಲೆಗಳಾಗಿದ್ದಾವಂತೆ. ಇದು ಎಂತಹ ಮಹಾಕೃತ್ಯ! ಆ ಏನು ಯಾವುದಕ್ಕೂ ಕೂಡ ಬೆಲೆ ಇಲ್ಲಾರ್ದಂಗೆ ಆಗ್ಯದಲ್ಲ, ಜೀವಕ್ಕೆ ಬೆಲೆನೇ ಇಲ್ಲ ಏನು. ಹಾಂ, ಭಾಳಷ್ಟು ನೋವು ಅನ್ನಿಸ್ತಾ ಇದೆ. ನಾವೊಬ್ಬರೇ ಸ್ವಾಮಿಗಳಲ್ಲ, ಇಡೀ ದೇಶಾದ್ಯಂತ ಎಲ್ಲ ಸ್ವಾಮಿಗಳು ಕೂಡ ಹೋರಾಟವನ್ನು ಮಾಡ್ತಾ ಇದ್ದಾರೆ, ಎಲ್ಲರೂ ಕೂಡ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಈಗ ನೀವು ಕೊಪ್ಪಳ ಅಲ್ಲಿಂದ ಬಂದಿರಿ?
ನಾವು ಬಿಜಾಪುರ ಜಿಲ್ಲಾ ಇಟಗಿ ಸ್ವಾಮೀಜಿಯವರು.
ಹ್ಞೂ
ಇಲ್ಲಿ ನಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ಕೂಡ ನಮ್ಮದು ಒಂದು ಶಾಖಾ ಮಠ ಇದೆ ಚಿಕ್ಕಮೇಗಿರಿ ಅಂತ. ನಾವು ಅಲ್ಲಿಂತ್ರ ನಾವೆಲ್ಲ ಸಂಘಟನಾ ಪರಿವಾರದಿಂದ ಬಂದಿದ್ದೇವೆ.
ಹ್ಞೂ.